ಪ್ರಶ್ನೆ ಒಂದು, ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಫ್ರೆಂಡ್ಸ್, ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಎರಡು ನೂರ ಆರು ಮೂಳೆಗಳು ಕಂಡುಬರುತ್ತವೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಮೂಳೆಗಳ ಅಧ್ಯಯನವನ್ನು ಏನೆನ್ನುವರು? ಅಂದರೆ ಮೂಳೆಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಸ್ಟ್ರಿಯೋಲಾಜಿ ಅಂತ ಕರೀತಾರೆ ಫ್ರೆಂಡ್ಸ್, ಮೂಳೆಗಳ ಅಧ್ಯಯನಕ್ಕೆ. ಪ್ರಶ್ನೆ ಮೂರು, ಮಾನವನ ದೇಹದ ಒಟ್ಟಾರೆ ತೂಕದ ಶೇಕಡ ಎಷ್ಟು ಮೂಳೆಗಳನ್ನು ಹೊಂದಿದೆ? ಅಂದರೆ ಮಾನವನ ದೇಹದೊಳಗೆ ಒಟ್ಟಾರೆ ಮೂಳೆಗಳ ಸಂಖ್ಯೆ ತೂಕ ಎಷ್ಟಪ್ಪ ಅಂತಂದ್ರೆ ಶೇಕಡ ಒಳಗೆ ಹೇಳ್ಬೇಕಂದ್ರೆ ಹದಿನಾಲ್ಕು ಪರ್ಸೆಂಟ್ ಮೂಳೆಗಳೇ ಕಂಡು ಬರ್ತವೆ ಫ್ರೆಂಡ್ಸ್ ಮಾನವನ ದೇಹದೊಳಗೆ. ಪ್ರಶ್ನೆ ನಾಲ್ಕು, ಜನಿಸಿದ ಮಗುವಿನ ಮೂಳೆಗಳ ಸಂಖ್ಯೆ ಎಷ್ಟು? ಅಂದರೆ ಈಗ ಯಾವುದಾದ್ರೂ ಒಂದು ಮಗು ಜನಿಸ್ತದಲ್ಲ ಫ್ರೆಂಡ್ಸ್, ಆ ಮಗುವಿನ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಜನಿಸಿದಾಗ ಮುನ್ನೂರು ಮೂಳೆಗಳು ಇರ್ತವೆ ಫ್ರೆಂಡ್ಸ್. ಪ್ರಶ್ನೆ ಐದು, ಒಟ್ಟು ತಲೆ ಮೂಳೆಗಳ ಸಂಖ್ಯೆ ಎಷ್ಟು? ಅಂದರೆ ಮಾನವನ ದೇಹದ ತಲೆಗಳಲ್ಲಿ ಎಷ್ಟು ಮೂಳೆಗಳು ಕಂಡು ಬರ್ತಾವೆ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ತೆರಡು ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಹದಿನಾಲ್ಕು ಪ್ಲಸ್ ಎಂಟು ಇಪ್ಪತ್ತೆರಡು ನೋಡಿ ಫ್ರೆಂಡ್ಸ್. ಪ್ರಶ್ನೆ ಆರು, ಒಟ್ಟು ಪಕ್ಕೆಲುಬುಗಳ ಸಂಖ್ಯೆ ಎಷ್ಟು? ಅಂದರೆ ಪಕ್ಕೆಲುಬುಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಅಂತ ಹೇಳ್ಬೋದು ಫ್ರೆಂಡ್ಸ್. ಹನ್ನೆರಡು ಪ್ಲಸ್ ಹನ್ನೆರಡು ನೋಡಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ರಶ್ನೆ ಏಳು, ಒಟ್ಟು ಬೆನ್ನು ಮೂಳೆಗಳ ಸಂಖ್ಯೆ ಎಷ್ಟು? ಅಂದರೆ ಮಾನವನ ದೇಹದ ಬೆನ್ನು ಮೂಳೆಗಳು ಇರ್ತಾವಲ್ಲ ಫ್ರೆಂಡ್ಸ್, ಆ ಬೆನ್ನು ಮೂಳೆಗಳ ಸಂಖ್ಯೆ ಎಷ್ಟಿರ್ತಾವಪ್ಪ ಅಂತಂದ್ರೆ ಇಪ್ಪತ್ತಾರು ಇರ್ತವೆ ಫ್ರೆಂಡ್ಸ್. ಅಂದರೆ ಹದಿಮೂರು ಪ್ಲಸ್ ಹದಿಮೂರು ನೋಡಿ ಫ್ರೆಂಡ್ಸ್. ಪ್ರಶ್ನೆ ಎಂಟು, ಅತಿ ಉದ್ದವಾದ ಮೂಳೆ ಯಾವುದು? ಅಂದರೆ ಅತಿ ಉದ್ದವಾದ ಮೂಳೆ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫೀಮರ್ ಬಂದ್ಬಿಟ್ಟು ಇದು ಮಾನವನ ದೇಹದ ಅತಿ ಉದ್ದವಾದ ಮೂಳೆ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಅತಿ ಗಟ್ಟಿಯಾದ ಮೂಳೆ ಯಾವುದು? ಅಂದರೆ ಮಾನವನ ದೇಹದೊಳಗೆ ಅತಿ ಗಟ್ಟಿಯಾದ ಮೂಳೆ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ದವಡೆ ಮೂಳೆ ಅಂತ ಹೇಳ್ಬೋದು ಫ್ರೆಂಡ್ಸ್. ದವಡೆ ಮೂಳೆ ಬಂದ್ಬಿಟ್ಟು ಇದು ಅತಿ ಗಟ್ಟಿಯಾದ ಮೂಳೆ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಅತಿ ಚಿಕ್ಕ ಮೂಳೆ ಯಾವುದು? ಅಂದರೆ ಮಾನವನ ದೇಹದೊಳಗೆ ಅತಿ ಚಿಕ್ಕ ಮೂಳೆ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ಟೆಪಿಸ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಸ್ಟೆಪಿಸ್ ಬಂದ್ಬಿಟ್ಟು ಕಿವಿಯಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್ ಇದು. ಪ್ರಶ್ನೆ ಹನ್ನೊಂದು, ಅತಿ ಸುಂದರವಾದ ಮೂಳೆ ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅತಿ ಸುಂದರವಾದ ಮೂಳೆ ಯಾವುದಪ್ಪ ಅಂತಂದ್ರೆ ಕ್ಲೆವಿಕಲ್ ಅಂತ ಕರೀತಾರೆ ಫ್ರೆಂಡ್ಸ್. ಇದು ಕುತ್ತಿಗೆಯ ಮೂಳೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಕುತ್ತಿಗೆಯ ಮೂಳೆ ಇದು ಕುತ್ತಿಗೆಯಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಮಾನವನ ಮೆದುಳನ್ನು ರಕ್ಷಿಸುವ ಮೂಳೆ ಯಾವುದು? ಅಂದರೆ ಮಾನವನ ಮೆದುಳನ್ನು ರಕ್ಷಿಸುವ ರಕ್ಷಿಸುವ ಅಂದರೆ ಅದನ್ನು ಸುರಕ್ಷತೆಯಿಂದ ಇಡುವ ಮೂಳೆ ಯಾವುದಪ್ಪ ಅಂತಂದ್ರೆ ಕ್ರೇನಿಯ ಮೂಳೆ ಅಂತ ಹೇಳ್ಬೋದು ಫ್ರೆಂಡ್ಸ್.
ಪ್ರಶ್ನೆ ಹದಿಮೂರು, ಒಟ್ಟು ಕೈ ಮೂಳೆಗಳ ಸಂಖ್ಯೆ ಎಷ್ಟು? ಅಂದರೆ ಮಾನವನ ದೇಹದ ಕೈಯೊಳಗೆ ಎಷ್ಟು ಮೂಳೆಗಳು ಇರ್ತಾವಪ್ಪ ಅಂತಂದ್ರೆ ಅರವತ್ತು ಮೂಳೆಗಳು ಇರ್ತವೆ ಫ್ರೆಂಡ್ಸ್ ಕೈಯೊಳಗೆ. ಪ್ರಶ್ನೆ ಹದಿನಾಲ್ಕು, ಒಟ್ಟು ಕಾಲು ಮೂಳೆಗಳ ಸಂಖ್ಯೆ ಎಷ್ಟು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅಂದರೆ ಕಾಲಿನಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು ಇರ್ತಾವಪ್ಪ ಅಂತಂದ್ರೆ ಇಲ್ಲಿ ಕೂಡ ಅರವತ್ತು ಮೂಳೆಗಳು ಕಂಡು ಬರ್ತವೆ ಫ್ರೆಂಡ್ಸ್ ಕಾಲಿನಲ್ಲಿ. ಪ್ರಶ್ನೆ ಹದಿನೈದು, ಮೂಳೆಗಳಿಗೆ ಅವಶ್ಯಕವಾದ ಲವಣಗಳು ಯಾವುವು? ಅಂದರೆ ಮಾನವನ ದೇಹದ ಮೂಳೆಗಳಿಗೆ ಅವಶ್ಯಕವಾದ ಲವಣಗಳು ಯಾವುದಪ್ಪ ಅಂತಂದ್ರೆ ಕ್ಯಾಲ್ಸಿಯಂ ಮತ್ತು ರಂಜಕ ಅಂತ ಇವು ಫ್ರೆಂಡ್ಸ್. ಇವು ಅತಿ ಹೆಚ್ಚು ಬಾರಿ R R B group ಡಿನಲ್ಲಿ ಮತ್ತು ಎನ್ ಟಿ ಪಿ ಸಿಯಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್ ಇದನ್ನು. ಪ್ರಶ್ನೆ ಹದಿನಾರು, ಮೂಳೆಗಳಲ್ಲಿರುವ ಪ್ರಮುಖ ಸಂಯುಕ್ತ ವಸ್ತು ಯಾವುದು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಮೂಳೆಗಳಲ್ಲಿ ಕಂಡುಬರುವ ಪ್ರಮುಖ ಸಂಯುಕ್ತ ವಸ್ತು ಯಾವುದಪ್ಪ ಅಂತಂದರೆ ಕ್ಯಾಲ್ಸಿಯಂ ಫಾಸ್ಫೇಟ್ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೇಳು, ಅತಿ ಕಡಿಮೆ ಮೂಳೆಗಳು ಕಂಡುಬರುವ ಭಾಗ ಯಾವುದು? ಅಂದರೆ ಮಾನವನ ದೇಹದೊಳಗೆ ಅತಿ ಕಡಿಮೆ ಮೂಳೆಗಳು ಕಂಡುಬರುವ ಭಾಗ ಯಾವುದಪ್ಪ ಅಂತಂದರೆ ಗಂಟಲಿನಲ್ಲಿ ಒಂದು ಮೂಳೆ ಕಂಡುಬರ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ಅತಿ ಹೆಚ್ಚು ಮೂಳೆಗಳು ಕಂಡುಬರುವ ಭಾಗ ಯಾವುದು? ಅಂದರೆ ಮಾನವನ ದೇಹದೊಳಗೆ ಅತಿ ಹೆಚ್ಚು ಮೂಳೆಗಳು ಕಂಡುಬರುವ ಭಾಗ ಯಾವುದಪ್ಪ ಅಂತಂದ್ರೆ ಹಸ್ತ. ಅಂದರೆ ಹಸ್ತದಲ್ಲಿ ಕೈನ ಕೈನ ಹಸ್ತದಲ್ಲಿ ಐವತ್ನಾಲ್ಕು ಮೂಳೆಗಳು ಕಂಡುಬರ್ತವೆ ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ಕತ್ ಕರಿಯ ಕತ್ತಿನ ಭಾಗಕ್ಕೆ ಸೇರಿರುವ ಜಾಗ ಯಾವುದು? ಅಂದರೆ ಕತ್ತಿನ ಭಾಗಕ್ಕೆ ಸೇರುವ ಜಾಗ ಯಾವುದಪ್ಪ ಅಂತಂದ್ರೆ ಇದನ್ನು ಪಿವೋಟಲ್ ಜಾಯಿಂಟ್ ಅಂತ ಕರೀತಾರೆ ಫ್ರೆಂಡ್ಸ್, ಕತ್ತಿನ ಭಾಗಕ್ಕೆ ಸೇರಿರುವ ಜಾಗವನ್ನು. ಪ್ರಶ್ನೆ ಇಪ್ಪತ್ತು, ಮೂಳೆಗಳಲ್ಲಿ ಜೀವಕೋಶಗಳು ಯಾವ ಹಾರ್ಮೋನನ್ನು ಸ್ರವಿಸುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಅಸ್ಟ್ರಿಯೋಕ್ಯಾಲ್ಸಿನ್ ಎಂಬ ಹಾರ್ಮೋನನ್ನು ಸ್ರವಿಸುತ್ತದೆ friends. Thank you for the watching guys.